Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ನಮ್ಮ ಮನೆ ಹೊರಗಡೆ ಒಂದಿಷ್ಟು ಬದನೆಕಾಯಿ ಬಿಟ್ಟಿತ್ತು, ಅದನ್ನು ತೊಗೊಂಡು ಅದಾದಮೇಲೆ ಸಾಂಬಾರು. ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನಾಯಿತು ಅಂತ, ಓಕೆನಾ? ಸೊ ನಮ್ಮನೆ ಈ ನಾವೇನು ಮನೆ ಕಟ್ಕೊಂಡಿದ್ದೀವಿ, ಇದು ಮುಂಚೆ ಮೇ ಬಿ ಜಮೀನು ಅಂತ ಅನಿಸುತ್ತೆ. ಹಳೆ ಗಿಡಗಳು ಈ ಥರ ಯಾವಾಗಾದ್ರು ಮಳೆ ಚೆನ್ನಾಗಿ ಬರುತ್ತಲ್ವ, ಆವಾಗ ಹೀಗೆಲ್ಲ ಉಟ್ಕೊಬಿಡುತ್ತೆ. ಸೊ ನಮ್ಮನೆ ಎದುರುಗಡೆ ಎಷ್ಟೊಂದು ಸರಿ ಈ ನಮ್ಮಮ್ಮ ನಮ್ಮಮ್ಮಂಗೆ ಗೊತ್ತಾಗತ್ತೆ, ಈಸಿಯಾಗಿ ಗೊತ್ತಾಗತ್ತೆ. ಸೊ ಅಲ್ಲಿ ಇರೋ ಗಿಡನ ಹೇಳಿದ್ರು ನಮ್ಮಮ್ಮ, ಇದ್ರಲ್ಲಿ ಬದನೆಕಾಯಿ ಗಿಡ ಇದು ಅಂತ ಹೇಳಿಬಿಟ್ಟು. ಸೊ ಅದರಲ್ಲಿ ಪುಟ್ಟ ಪುಟ್ಟ ಬದನೆಕಾಯಿ ಬಿಡುತ್ತೆ, ಅದನ್ನು ಕಿತ್ಕೊಂಡು ಸಾಂಬಾರು ಮಾಡ್ತಾಯಿದ್ವಿ. ಮತ್ತು ಇದು ಒಂದು ಥರ ಸೊಪ್ಪಿದು, ಇದು ತುಂಬ ಮುಳ್ಳಿರುತ್ತೆ. ಅದನ್ನು ಕತ್ರಿ ಎಲ್ಲ ತೊಗೊಂಡು ಕಟ್ ಮಾಡಿಬಿಟ್ಟು ಅದನ್ನು ಅಲ್ಲೇ ಸಾಂಬಾರು ಕೂಡ ಮಾಡಿದ್ವಿ. ಅದು ಸೇಮ್ ಈ ದಂಟಿನ ಸೊಪ್ಪಿರುತ್ತಲ್ವ, ಅದೇ ಥರ ಇರುತ್ತೆ, ನುಗ್ಗೆಕಾಯಿ ಥರ ಇರುತ್ತೆ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಊರಲ್ಲಿದ್ದಾಗ ಮಾಡ್ತಾಯಿದ್ವಿ. ಈಗ ನಮ್ಮ ಮನೆ ಮುಂದೆನೇ ಎಷ್ಟೊಂದು ಬೆಳೆದಿತ್ತು ಮಳೆ ಬಂದಮೇಲೆ, ಅದಕ್ಕೇ ಅದನ್ನೇ ಕಿತ್ಕೊಂಬಿಟ್ಟು ಸಾಂಬಾರನ್ನ ಮಾಡಿದ್ವಿ. ತುಂಬ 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 ಟೇಸ್ಟಿಯಾಗಿತ್ತು ನಿಜವಾಗ್ಲೂ ಹೇಳಬೇಕಂದ್ರೆ. ಮಳೆ ಬಿದ್ದಮೇಲೆ ನಮ್ಮ ಮನೆ ಹತ್ರ ತುಂಬ ಯಾವುದಾದೋ ಗಿಡಗಳೆಲ್ಲ ಬೆಳೆಯತ್ತೆ, ಅದು ಗೊತ್ತಿರೋರಿಗೆ ಅದು ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವುದಿದು ಸೊಪ್ಪು ಅಂತ ಹೇಳಿಬಿಟ್ಟು. ಸೊ ಯಾ ಬನ್ನಿ, ನಮ್ಮ ಪಾಪುಗೆ ಇವಾಗ ಇವಾಗ ಎಲ್ಲ ಚೆನ್ನಾಗಿ ಗೊತ್ತಾಗತ್ತೆ, ಹೇಳಿದೆಲ್ಲ ಗೊತ್ತಾಗತ್ತೆ. ಎ ಬಿ ಸಿ ಡಿ ಎಲ್ಲ ಹೇಳ್ತಾಳೆ ಆರಾಮಾಗೆ. ಆಮೇಲೆ ಈ ಕೋಕೋ ಮೆಲನಲ್ಲಿ ಬರುವಂಥ ರೈಮ್ಸ್ಗಳನ್ನೆಲ್ಲ ರಿಪೀಟ್ ಮಾಡ್ತಾಳೆ, ಅದು ಹೇಗೆ ಹೇಳ್ತಾ ಇರುತ್ತೋ ಅದೇ ಥರ ಆ್ಯಕ್ಷನ್ ಮಾಡ್ತಾಳೆ, ಅದು ಹೆಂಗೆ ಮಾಡ್ತಿರತ್ತೆ ಹಾಗೇನೆ. ಸೊ ಒಂದೊಂದೇ ಒಂದೊಂದೇ ಇವಾಗ ಇವಾಗ ಕಲ್ತ್ಕೊತಾ ಇದ್ದಾಳೆ. ಡೈರೆಕ್ಟಾಗಿ ಬುಕ್ಕು ಮತ್ತು ಕ್ರಯನ್ಸ್ ಎಲ್ಲ ಕೊಡ್ತಾಯಿದ್ದೀನಿ ನಾನು. ಹಾಗಾಗಿ ಚೆನ್ನಾಗಿ ರಾತ್ರಿ ಎಲ್ಲ ಇವಾಗ ಪ್ರಿಯಾ ಏನಾದರೂ ಕುತ್ಕೊಂಡು ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ತಾಳಲ್ವ, ಆವಾಗ ಅದನ್ನು ನೋಡ್ಬಿಟ್ಟು ಅವಳು ಹೀಗೆ ಮಾಡ್ತಾಳೆ. ಸೊ ತುಂಬ ಖುಷಿಯಾಗತ್ತೆ. ಬ ಮಕ್ಕಳು ಎಷ್ಟು ಬೇಗ ಬೇಗ ಬೆಳ್ಕೊಂಬಿಡ್ತಾರೆ, ಗೊತ್ತೇ ಆಗಲ್ಲ. ಎರಡು ವರ್ಷ ಆಗ್ತಾ ಬಂತ ಆಲ್ರೆಡಿ. ಈ ನವೆಂಬರ್ ಬಂದರೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಗೊಂಬೆಗೆ. ಕೇಳ್ತಾ ಇರ್ತೀರಲ್ಲ ಎಷ್ಟು ದೊಡ್ಡವಳು ಅಂತ. ಸೊ ನವೆಂಬರ್ ಬಂದರೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಹಾಗೆ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಹುರುಳಿಕಾಳು ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಹುರುಳಿಕಾಳನ್ನ ಬೇಯಿಸ್ಕೋಬೇಕು ಉಪ್ಪು ಹಾಕ್ಬಿಟ್ಟು. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಅದನ್ನೊಂದು ಮೂರು ವಿಷಲ್ ಹೊಡ್ಸ್ಕೊಂಡ್ರೆ ಈ ಥರ ನೀಟಾಗಿ ಬೇಯುತ್ತೆ, ಓಕೆನಾ? ಅದರದ್ದು ಉಪ್ಸಾರು ಥರನೂ ತಿನ್ಬೋದು. ನಾನು ಉಪ್ಸಾರಲ್ಲೇ ತಿಂದಿದ್ದು, ಅದನ್ನು ನಾನು ತೋರಿಸ್ತೀನಿ ಹೇಗೆ ಅಂತ. ಅದ್ರ ಜೊತೆ ಬಸ್ಸಾರು ಮಾಡಿದರು ನಮ್ಮಮ್ಮ. ಬಸ್ಸಾರಿಗೆ ಈರುಳ್ಳಿ ಮತ್ತು ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಎರಡು ಟೊಮೆಟೊ ಹಾಕ್ಕೊಳ್ಳಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯಾವುದಾದ್ರೂ ಆಯಿತು ಅದು, ಮತ್ತು ಟೊಮೆಟೊ ಮೇಯ್ನ್ ಇಂಗ್ರೀಡಿಯೆಂಟ್ಸು, ಮತ್ತು ಬೆಳ್ಳುಳ್ಳಿ ಜಾಸ್ತಿ ಇರಬೇಕು ಇದಕ್ಕೆ. ಇಷ್ಟೇ ಹಾಕೋದು ನಮ್ಮನೇಲಿ, ನಾವು ಇಷ್ಟೇ ಸಿಂಪಲಾಗಿ ಮಾಡೋದು. ಬೆಳ್ಳುಳ್ಳಿ ಆಮೇಲೆ ಜೀರಿಗೆ ಹಾಕ್ಕೊಂಡು ಇಷ್ಟನ್ನು ರುಬ್ಕೊಂಬಿಟ್ರೆ ಅದು ಮಸಾಲೆಗೆ ಆಗೋಗ್ಬಿಡತ್ತೆ. ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ ಅಷ್ಟೆ. ಇಷ್ಟನ್ನು ಹಾಕ್ಕೊಂಡು ಇದು ಒಗ್ಗರಣೆಗೆ ಇಟ್ಕೊಳ್ಳೋದು ಪಲ್ಯಕ್ಕೆ. ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಪಲ್ಯಕ್ಕೆ, ಓಕೆನಾ? ಇದು ಒಣ ಮೆಣ್ಸಿನ್ಕಾಯಿ ಹಾಕಿದ್ರೆ ಅದು ಹಾಗಾಗಿ ಟೇಸ್ಟ್ ಚೆನ್ನಾಗಾಗಿರಲಿಲ್ಲ. ನಾನು ಈ ಸರಿ ಹೇಳಿದ್ದು ನಮ್ಮ ಅಮ್ಮಂಗೆ, ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ ಪಲ್ಯ. ಹಸಿ ಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಒಗ್ಗರಣೆಗೆ ಯಾವಾಗಲೂ, ಅವಾಗ ಸಖತ್ತಾಗಿ ಬರುತ್ತೆ ನಿಜವಾಗ್ಲೂ.
ಸ್ಪೆಷಲಿ ಹುರುಳಿಕಾಳು ಪಲ್ಯಗೆ, ಓಕೆನಾ. ಇವಾಗ ಇದನ್ನು ಮಸಾಲೆಗೆ ರುಬ್ಕೋತಾ ಇದ್ದೀವಿ. ಇದನ್ನು ಮಸಾಲೆಗೆ ರುಬ್ಕೊಂಡು ಆ ಕಡೆ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ನನಗಂತೂ ಜ್ವರ ಬಂದುಬಿಟ್ಟು ಫುಲ್ಲು ಬಾಯೆಲ್ಲ ಒಂಥರ ಆಗೋಗ್ಬಿಟ್ಟಿತ್ತು. ಈ ಕಡೆ ಬೆಳ್ಳುಳ್ಳಿ, ಮೆಣಸು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು, ಹುಣಸೆ ಹಣ್ಣು ಹಾಕ್ಬಿಟ್ಟು, ಅದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಇವಾಗ ಹಸ ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಅದನ್ನು ಹಂಗೆ ಒಲೇಲಿ ಸುಟ್ಕೊಂಡ್ಬಿಟ್ಟು ಹಂಗೆ ಒಂಚೂರು ಗೊಡ್ಗಾರ ಮಾಡ್ಕೊಳ್ಳೋಣ ಅಂತ. ಸೊ ಈ ತುಂಬ ಜನಕ್ಕೆ ಉಪ್ಸಾರು ತಿನ್ನೋಕ್ಕೆ ಬರೋಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಉಪ್ಸಾರು ಅಂದರೆ ಅದೇನು ನೀರು ಥರ ಇರುತ್ತೆ ಹಂಗೆ ತಿನ್ನೋದ, ಹಂಗಲ್ಲ ತಿನ್ನೋದದು. ಆ್ಯಕ್ಚುಲಿ ಉಪ್ಸಾರು ಖಾರ ಬಂದು ಗೊಡ್ಗಾರ ಅಂತ ಹೇಳ್ತಾರಲ್ವ, ಅದನ್ನು ಕೆಂಪು ಖಾರ, ಇಲ್ಲೆಲ್ಲ ಕೆಂಪು ಖಾರ ಅಂತ ಅಫಿಷಿಯಲಾಗಿ ಹೇಳ್ತಾರೆ ಅಷ್ಟೇ. ಬಟ್ ನಮ್ಮೂರ ಕಡೆ ಎಲ್ಲ ನಾವು ಹೇಳೋದು ಅದು ಗೊಡ್ಗಾರ ಅಂತಲೇ ಹೇಳೋದು. ಅದನ್ನು ಜಾಸ್ತಿ ಹಾಕ್ಕೋಬೇಕು, ಅದು ಬ್ಯಾಲೆನ್ಸ್ ಮಾಡೋದೇ ಉಪ್ಸಾರು, ಓಕೆನಾ. ಇವಾಗ ಅದು ಖಾರ ಇರುತ್ತೆ, ಎಕ್ಸ್ಟ್ರೀಮ್ಲಿ ಖಾರ ಇರುತ್ತೆ ಉಪ್ಸಾರು ಖಾರ ಬಂದು. ಅದನ್ನು ನೀವು ಹೇಗೆ ನಿಮ್ಮ ಹುಳಿ, ಉಪ್ಪು ಮತ್ತು ನಿಂಬೆಹಣ್ಣು ಅದನ್ನೆಲ್ಲ ಹಾಕ್ಕೊಂಡು ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಗಟ್ಟಿ ಮಾಡ್ಕೊಂಡು ತಿಂತೀರಾ ಅದನ್ನು ಹಾಗೆ ತಿನ್ನಬೇಕು, ಓಕೆನಾ. ಇದಕ್ಕೊಂದು ಚೂರೇ ಚೂರು ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಇದೇನು ತುಂಬ ಹಾಕೋ ಅವಶ್ಯಕತೆ ಇಲ್ಲ, ಒಂದೆರಡು ಕಡ್ಡಿ ಹಾಕಿದರೆ ಸಾಕು, ಓಕೆನಾ. ಜಸ್ಟ್ ಫಾರ್ ಫ್ಲೇವರ್ಸ್ ಅಷ್ಟೇ ಅದು. ನೋಡಿ, ಉಪ್ಸಾರನ್ನ ತಿನ್ನೋದು ಈ ಥರ, ಅದ್ರ ಖಾರನ ಜಾಸ್ತಿ ಹಾಕ್ಕೊಂಡು ಉಪ್ಸಾರದು ನೀರು ಥರನೇ ಇರುತ್ತೆ, ಅದಕ್ಕೆ ನೀವು ಹೇಗೆ ಮಿಕ್ಸ್ ಮಾಡ್ಕೋತೀರಾ ಆ ಥರ ಜಾಸ್ತಿ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ತಿನ್ನಬೇಕು. ಅದು ಫುಲ್ಲು ಗಂಟ್ಲಿಗೆ ಹೆಂಗಿರುತ್ತೆ ಗೊತ್ತಾ, ನೀವು ನನ್ನ ಜ್ವರ ಬಂದಾಗ ಅಥವಾ ನನಗೆ ಬಾಯಿ ಕೆಟ್ಟಾಗ ನಂದು ಫಸ್ಟ್ ಮೇಯ್ನು ಫುಡ್ಡೇ ಇದು. ಇದು ತಿಂದರೆ ನನಗೆಲ್ಲ ಸರಿ ಹೋಗ್ಬಿಡುತ್ತೆ ಆ ಥರ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಒಂದು ಸ್ವಲ್ಪ ಬಸ್ಸಾರು ತಿನ್ನಲಿಲ್ಲ, ನಾನು ಸಪ್ಪೆ ಕಟ್ ಮಾಡಿಸ್ಕೊಂಡು ನಾನು ಈ ಥರ ತಿನ್ಕೊಂಬಿಟ್ಟೆ. ನಂಗೆ ನಿಜವಾಗ್ಲೂ ತುಂಬಾ ತುಂಬ ಫೇವ್ರೇಟ್ ಫುಡ್ಡು ಉಪ್ಸಾರು ಮುದ್ದೆ, ತುಂಬ ಫೇವ್ರೇಟು. ನಮ್ಮ ಮನೇಲಿ ಒಂದೇ ಒಂದು ವಾರಕ್ಕೆ ಒಂದು ಎರಡು ಸರಿನಾರು ಇದಿರಲೇಬೇಕು, ಮಧ್ಯಾಹ್ನ ಟೈಮು ಇಲ್ಲಾಂದರೆ ರಾತ್ರಿ ಟೈಮು ಇರಲೇಬೇಕಿದು. ತುಂಬ ಚೆನ್ನಾಗಿದೆ. ಬಟ್ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇರೋರು ಇಷ್ಟೊಂದು ಖಾರ ತಿನ್ನೋ ಅವಶ್ಯಕತೆ ಇಲ್ಲ. ಇದು ನೋಡೋದಕ್ಕೆ ಹಂಗೆ ಕೆಂಪು ಇರೋದಕ್ಕೆ ಹಂಗೆ ಖಾರ ಏನೋ ಅನ್ನೋ ಥರ ಅನ್ಸುತ್ತೆ ಅಷ್ಟೇ ನಿಮಗೆ. ಬಟ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಹುಳಿ ಉಪ್ಪು ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತಲ್ವ. ಸೊ ಆರಾಮಾಗಿ ತಿನ್ಬೋದು, ಏನು ತೊಂದರೆ ಇಲ್ಲ. ನಾನಂತೂ ನನ್ನ ಫುಡ್ನ ತುಂಬ ಎಂಜಾಯ್ ಮಾಡ್ತಿದ್ದೀನಿ, ನೀವು ಟ್ರೈ ಮಾಡಿ ಮನೇಲಿ, ಓಕೆನಾ. ಈ ಕಡೆ ನೋಡಿ ಹುರುಳಿಕಾಳನ್ನ ಅಮ್ಮ ಸೋಮುಗೆ ಮತ್ತು ಅವರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಅವ್ರು ತಿಂತಿದ್ದಾರೆ. ನಂಗೇನು ಗೊತ್ತಾ, ಹುಷಾರಿಲ್ಲದೆ ಇದ್ದಾಗ ಅಥವಾ ಏನಾದ್ರು ಆದಾಗ ಆ ಥರ ಮಸಾಲೆ ಐಟಮ್ಸ್ನ ತಿನ್ನೋದಕ್ಕಾಗಲ್ಲ ನನಗೆ. ಅದು ನನಗೆ ಹೊಟ್ಟೆಲಿ ಅಷ್ಟು ಅಡ್ಜಸ್ಟ್ ಆಗಲ್ಲ ಮತ್ತು ಡೈಜೆಸ್ಟು ಆಗಲ್ಲ ಸರಿಯಾಗಿ, ಏನೋ ಒಂಥರ ಆ ಮಸಾಲೆ ಐಟಮ್ಸ್ ನಂಗೆ ತಿನ್ನೋಕ್ಕಾಗಲ್ಲ ಒಟ್ಟಿನಲ್ಲಿ.
ಅದಕ್ಕೇ ನನಗೆ ಉಪ್ಸಾರು ಮಾಡಿಕೊಟ್ಬಿಡಮ್ಮ, ನಾನು ಅದೇ ತಿನ್ಕೋತೀನಿ ಅಂತ ಹೇಳಿ ಅವರೆಲ್ಲ ಇದನ್ನು ಮಾಡಿಕೊಂಡ್ರು. ನೋಡಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಒಣಮೆಣ್ಸಿನ್ಕಾಯಿ ಹಾಕ್ಬೇಡಿ, ಇದು ಆಪ್ಷನ್ ಚೆನ್ನಾಗಿರಲ್ಲ. ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದು ನಮ್ಮಮ್ಮ ಮರ್ತುಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟವ್ರೆ, ಅಷ್ಟು ಚೆನ್ನಾಗಿ ಆಗಲ್ಲ ಟೇಸ್ಟು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕಾಯಿ ಹಾಕಬೇಕು, ಕಾಯಿ ತುರಿ ಹಾಕಬೇಕು. ನಾವು ಕಾಯಿ ತುರಿನ ರುಬ್ಬಿಡ್ತೀವಿ, ರುಬ್ಬಿಟ್ಟು ಅದನ್ನು ಹಾಕ್ಬಿಡ್ತೀವಿ ಅಷ್ಟೇ. ಅದು ತುರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ.
ಹಾಯ್. ಸೊ ಇವಾಗಷ್ಟೇ ಮನೇಲಿ ಒಂದು ಸ್ವಲ್ಪ ಸೂಪ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲದನ್ನು ತೊಗೊಂಬಂದಿದ್ದೀನಿ. ತೊಗೊಂಬಂದಿಲ್ಲ, ಅವರೇ ತಂದು ಕೊಟ್ಬಿಟ್ಟು ಹೋದರು. ನಾನು ಒಳಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಬಿಗ್ ಬಾಸ್ಕೆಟಲ್ಲಿ ಆರ್ಡರ್ ಮಾಡಿದ್ದೆ. ಇದನ್ನ ಒಳಗೆ ಇಟ್ಬಿಡೋಣ ಫಸ್ಟು, ಯಾಕೆಂದರೆ ಮತ್ತು ಬಿಸಿಲಿದೆ ಸ್ವಲ್ಪ, ಎಲ್ಲ ಒಂಥರ ಇದಾಗೋಗುತ್ತೆ. ಅದಕ್ಕೆ ಫಸ್ಟ್ ಒಳಗೆ ಇಟ್ಬಿಡೋಣ. ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಬೇಕು, ಅದು ಮಾಡಿಕೊಂಡು ಸದ್ಯಕ್ಕೆ ಇಲ್ಲಿ ಇಟ್ಕೊತೀನಿ. ಆಮೇಲೆ ತೆಗೆದು ಒಳಗಿಡೋಣ. ಕಡಲಂತ ಕಣ್ಣೋಳೆ ಮನದೋಳೆ, ಕಡಲಂತ ಕಣ್ಣೋಳೆ. ಅಯ್ಯೋ ಅಯ್ಯೋ, ನನ್ನ ಗಂಡ ಇವಾಗ ಮೇಲಿಂದ ಬರ್ತಾರೆ. ಹ್ಞೂ ಬಾ. ಹ್ಞೂ cut. So we are going out ನಾವು. ಕಾರ್ ಬರ್ತಾ ಇದೆ.
ನನಗೆ ಈ ಮಾನ್ಸೂನೆಲ್ಲ ಸ್ಟಾರ್ಟ್ ಆದಾಗ ಯಾವಾಗಲೂ ಅನಿಸೋದು, ವಾರಕ್ಕೊಂದ್ಸಲಿ ಅಥವಾ ಈ ಮಳೆ ಬರೋ ಟೈಮಲ್ಲಿ ಅಥವಾ ಯಾವಾಗಾದ್ರು ಸಂಜೆ ಟೈಮಲ್ಲಿ ನಾನು ಹೊರಗಡೆ ಹೋಗಬೇಕು, ನಾನು ಆ ವೆದರ್ನ ಎಂಜಾಯ್ ಮಾಡಬೇಕು. ಆ್ಯಂಡ್ ಅದು ಓಪನ್ ಪ್ಲೇಸಲ್ಲಿ ನಾನು ಎಂಜಾಯ್ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಆಗುತ್ತೆ. ಟ್ರೀ ಅಥವಾ ನೇಚರ್ ಅಥವಾ ಮಳೆ ಬೀಳೋ ಅಂಥ ಒಂದು ಬ್ಯೂಟಿಫುಲ್ ವ್ಯೂನ ನನಗೆ ಎಂಜಾಯ್ ಮಾಡಬೇಕಂತ ತುಂಬ ಅನಿಸುತ್ತೆ. ಅದಕ್ಕೆ ನಾನು ನಮ್ಮ ಮನೆ ತೊಗೊಳ್ಳುವಾಗಲೂ ಅಷ್ಟೇ, ಒಂದು ಬಾಲ್ಕನಿ ಬೇಕು ನನಗೆ ಅಂತ ಕೇಳಿದ್ದೆ. ಆದರೆ ಒಂದು ಬಾಲ್ಕನಿ ಹಾಂ ನಮ್ಮ ಮನೇಲಿ ಸಿಗಲಿಲ್ಲ. ಇರೋ ಬರೋ ಮೂಲೆ ಎಲ್ಲನೂ ಸೇರಿಸಿ ಮನೆ ಕಟ್ಬಿಟ್ಟಿದ್ರು ಆ್ಯಕ್ಚುಲಿ. ಸೊ ನನಗೆ ಆ ಬಾಲ್ಕನಿನಲ್ಲಿ ಕುತ್ಕೊಳ್ಳೋದು, ಆ ಮಳೆನ ಎಂಜಾಯ್ ಮಾಡೋದು, ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಪರ್ಸ್ನಲಿ ನಮ್ಗೆ ಮಳೆಗಾಲ ಅಂದರೆ ತುಂಬ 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 ಫೇವ್ರೇಟ್ ನನಗೆ.
ನನಗೂ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಸೊ ನನಗೆ ಹಾಗೆ ಇದ್ದರೆ ಏನಾಗುತ್ತೆ, ನಾನು ಹಾಗೆ ಡಲ್ಲಾಗಿರ್ತೇನೆ. ನನ್ನ ಸೆಲ್ಫ್ ಮೋಟಿವೇಶನ್ ಏನು ಅಂತ ಹೇಳಿದ್ರೆ, ನಾನು ಯಾವಾಗ ಆ ಥರ ತುಂಬ ಡಲ್ ಆಗಿಬಿಡ್ತೀನಿ, ಏನಾದರೂ ಹುಷಾರಿಲ್ಲ ಜ್ವರ ಬಂದಾಗ ಅಂತಂದರೆ, ನನ್ನನ್ನು ನಾನೇ ಮೋಟಿವೇಶನ್ ಹೇಗೆ ಮಾಡ್ಕೋತೀನಿ ಅಂದರೆ, ನಾನು ತುಂಬ ಫ್ರೆಶ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ತುಂಬ ಹೊರಗಡೆ ಎಲ್ಲ ನೋಡೋದು, ಆಮೇಲೆ ಫ್ರೆಶಪ್ ಆಗೋದು, ನಾರ್ಮಲಾಗಿ ಫ್ರೆಶಪ್ ಆಗೋದು, ಅದಾದಮೇಲೆ ನೀಟಾಗಿ ರೆಡಿ ಆಗೋದು, ನಂಗೆ ಅದೆಲ್ಲ ಸೆಲ್ಫ್ ಮೋಟಿವೇಶನ್ ಅಂತ ಅನಿಸುತ್ತೆ. ನಂಗೆ ಡಲ್ಲಾಗಿರೋದಕ್ಕೆ ಇಷ್ಟ ಆಗಲ್ಲ. ನನಗೆ ಏನಾದರೂ ಅಂದರೆ ನನಗೇನು ಹ್ಯಾಪಿ ಅಂತ ಅನಿಸುತ್ತೆ, ನನಗೇನು ಖುಷಿ ಕೊಡುತ್ತೆ ಅಂತ ಅನಿಸುತ್ತೆ, ಅದನ್ನು ನಾನು ಆ ಟೈಮಲ್ಲಿ ಮಾಡ್ತೀನಿ, ಓಕೆನಾ. ಸೊ ನೀಟಾಗಿ ಸ್ನಾನ ಮಾಡ್ಕೊಳ್ಳೋದು, ಅಗೇನ್ ನಾನು ಸ್ ಮೇಕಪ್ ಎಲ್ಲ ಮಾಡ್ಕೊಳ್ಳೋದು, ರೆಡಿ ಆಗೋದು, ಒಳ್ಳೆ ಡ್ರೆಸ್ ಹಾಕ್ಕೊಳ್ಳೋದು, ಅಥವಾ ಏನಾದರೂ ಒಂದು ವಿಡಿಯೋ ಮಾಡೋದು, ಇದೆಲ್ಲ ನನಗೆ ಸೆಲ್ಫ್ ಮೋಟಿವೇಶನ್ನು. ಹಂಗಾಗಿ ಅವತ್ತು ಹಾಗೆ ಆಗಿತ್ತು. ನನಗೆ ಆ್ಯಕ್ಚುಲಿ ತುಂಬ ಹುಷಾರಿರಲಿಲ್ಲ, ಬಟ್ ಅವತ್ತು ಚೆನ್ನಾಗೆಲ್ಲ ರೆಡಿ ಮಾಡಿಕೊಂಡು ನಾನು ಹೋಗ್ತೀನಿ ಅಂದರೆ ಎಲ್ಲಾದರೂ ಹಿಂಗೆ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ನಾನು ಸೋಮು ಡಿಸೈಡ್ ಮಾಡ್ಕೊಂಡ್ವಿ. ಆವಾಗ ನನಗೇನಾಗತ್ತೆ, ನನ್ನ ಫೇವ್ರೇಟ್ ಫುಡ್ ಏನಾದ್ರು ತಿಂದಾಗ ಅಥವಾ ನನಗೇನಾದ್ರು ಖುಷಿ ಕೊಡೋವಂಥ ವಿಷಯ ಆದಾಗ ನನಗೆ ಒಂದು ಸ್ವಲ್ಪ ಆ ಜ್ವರ, ಕೆಮ್ಮು, ಶೀತ ಅನ್ನೋದೆಲ್ಲ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಆಗುತ್ತೆ, ಓಕೆನಾ. ಸೊ ಇವಾಗ ಬಂದ್ವಿ ಬಿ ಎಲ್ ಆರ್ ಬ್ರೂಯಿಂಗ್ ಕೋಗೆ. ಅಲ್ಲಿ ನಿಂತಿರೋರು ಒಂದೇ ಸಲ ಗಾಬರಿ ಆಗ್ಬಿಟ್ರು, ನನ್ನನ್ನು ಯಾರೋ ವೀಡಿಯೋ ಮಾಡ್ತವ್ರಲ್ಲಪ್ಪ ಅಂತ. ಎಷ್ಟೊಂದು ಸರಿ ಆ ಥರ ಆಗುತ್ತೆ, ಯಾಕೆ ಯಾರೋ ಇವರು ವೀಡಿಯೋ ಮಾಡ್ತಿದ್ದಾರೆ ಅಂತ. ಅಯ್ಯೋ, ಈಗ ಸೋಮನು ಬಂದರು, ನಾವು ಇವಾಗ ಹೊರಟ್ವಿ. ನನ್ನ ಅಲ್ಲೇ ನಿಲ್ಲಿಸಿರ್ತಾರೆ, ಅಲ್ಲಿ ಕೆಸರಿರುತ್ತೆ ಬರಬೇಡ ಒಳಗೆ ಅಂತ ಹೇಳ್ಬಿಟ್ಟು ಅಲ್ಲೇ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟು ಅವ್ರು ಪಾರ್ಕ್ ಮಾಡಿಬಿಟ್ಟು ಬರ್ತಾರೆ. So this is the beautiful view. ಹೇಗಿದೆ ನೋಡಿ, ಸಂಜೆ ಎಕ್ಸಾಕ್ಟ್ಲಿ ಫೈವ್ ತರ್ಟಿ ಸಿಕ್ಸ್ ಹಾಗೆ ಇಲ್ಲಿಗೆ ಹೋದರೆ ಈ ಥರ ವ್ಯೂ ಸಿಗುತ್ತೆ, ಓಕೆನಾ. ತುಂಬ ತುಂಬ ಚೆನ್ನಾಗಿದೆ ಈ ಒಂದು ರೆಸಾರ್ಟ್. ಈ ಒಂದು ಇದು ರೆಸಾರ್ಟ್ ಕೂಡ ಹೌದು, ರೆಸಾರ್ಟ್ ಕೂಡ ಹೌದು, ಕೆಫೆ ಕೂಡ ಹೌದು, ರೆಸ್ಟೋರೆಂಟ್ ಕೂಡ ಹೌದು, ಮತ್ತು ಮದುವೆ ಹಾಲ್ ಕೂಡ ಇದೆ ಇದ್ರ ಮೇಲ್ಗಡೆ. ಸೊ ಆಲ್ ಇನ್ ಒನ್ ಎಲ್ಲ ಒಂದೇ ಸ್ಪೇಸಲ್ಲಿ ಇದೆ, ದೊಡ್ಡ ಹ್ಯೂಜ್ ಸ್ಪೇಸ್ ಇದೆ ಆ್ಯಕ್ಚುಲಿ. ಮರಗಳನ್ನ ಅಲ್ಲಲ್ಲೇ ಇರುವಂಥ ಮರಗಳನ್ನ ಅದನ್ನು ಬಿಟ್ಟು ಅದ್ರ ಜೊತೆ ಜೊತೆಗೆ ಇವರು ಮಾಡಿರುವಂಥ ಒಂದು ಬ್ಯೂಟಿಫುಲ್ ರೆಸ್ಟೋರೆಂಟ್ ಇದು, ಓಕೆನಾ. ಅಷ್ಟು ಚೆನ್ನಾಗಿದೆ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ ಮಾತ್ರ. ನನಗೆ ಇಲ್ಲಿಗೆ ಬಂದರೆ ಒಂಥರ ಸಮಾಧಾನ, ಯಾಕಂದರೆ ಫಿಶ್ ಇರುತ್ತೆ, ಆಮೇಲೆ ಒಳ್ಳೆ ವ್ಯೂ ಇರುತ್ತೆ, ಆ ಗ್ರೀನರಿ, ಆ ಮರಗಳು, ನ್ಯಾಚುರಲ್ ಮರಗಳದೆಲ್ಲ, ಇವರೆಲ್ಲ ಏನು ಬೆಳೆಸಿರೋದಲ್ಲ ಅದು ನ್ಯಾಚುರಲ್ ಮರಗಳ ಮಧ್ಯನೇ ಅವರು ಆ ಕೆಫೆನ ಮಾಡಿರೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗಾಗಿ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ ಫಿಶ್ಗಳು ಎಷ್ಟು ಚೆನ್ನಾಗಿದೆ.
ಇಲ್ಲಿ ಫುಡ್ಡು ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಕಾಸ್ಟ್ಲಿ ಕೂಡ. ಸೊ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬಂದ್ವಿ ಅಂತ ಅಂದ್ರೂ ಮಿನಿಮಮ್ ಅಂದರೂ ಫೋರ್ ತೌಸಂಡ್ ರುಪೀಸ್ ಆಗುತ್ತೆ ಬಿಲ್ಲು. ಇಬ್ಬರು ಹೋಗಲಿ, ನಾಲ್ಕು ಜನ ಹೋಗಿ, ನಾಲ್ಕು ಜನ ಎಲ್ಲ ಹೋದರೆ ಹತ್ತು ಸಾವಿರದವರೆಗೂ ಎಕ್ಸ್ಟೆಂಡ್ ಆಗುತ್ತೆ. It depends on food, drink, ನೀವು ಏನು ಆರ್ಡ್ರ್ ಮಾಡ್ತೀರಾ ಅದ್ರ ಮೇಲೆ ಹೋಗುತ್ತೆ ಅಷ್ಟೇ. ಓಕೆನಾ? ಸೊ ನಾವು ಒಂದು ಒಳ್ಳೆ ಪ್ಲೇಸಿಗೆ ಬಂದರೆ ಒಂದು ಒಳ್ಳೊಳ್ಳೆ ಫುಡ್ ಅಂತೂ ಆರ್ಡ್ರ್ ಮಾಡೇ ಮಾಡ್ತೀವಿ. ಆಬ್ವಿಯಸ್ಲಿ ಅಲ್ಲಿರೋದು ಏನು ಆ ಪ್ರೈಸ್ ನೋಡದೇ ಇದ್ದರೂ ಆ ಹೆಸರುಗಳನ್ನ ನೋಡಿ ಅಂತೂ ನಾವು ಆರ್ಡರ್ ಮಾಡೇ ಮಾಡ್ತೀವಿ. ಸೊ ಅದು ಕಾಸ್ಟ್ ಬಗ್ಗೆ ಯೋಚನೆ ಮಾಡಲ್ಲ, ಆ ಟೈಮ್ನ ಎಂಜಾಯ್ ಮಾಡ್ತೀವಿ ಅಷ್ಟೇ. ಎಲ್ಲರೂ ಅಷ್ಟೇ ಅಲ್ಲ, ಹಾಗೆ ಮಾಡೋದು. ಇಲ್ಲಿ ಸೋಮು ಏನು ಮಾಡ್ತಿದ್ದಾರೆ ಗೊತ್ತಾ, ನಮ್ಮದು ಫುಡೆಲ್ಲ ಬರ್ತಾಯಿತ್ತು. ಅಷ್ಟರೊಳಗೆ ಅವ್ರು ಏನು ಮಾಡಿದ್ರು, ಅಲ್ಲಿ ಮಸ್ಕಿಟೋ, ಅದು ಓಪನ್ ಸ್ಪೇಸ್ ಅಲ್ವಾ, ಅದಕ್ಕೆ ಅಲ್ಲಿ ಮಸ್ಕಿಟೋ ಜಾಸ್ತಿ ಇರುತ್ತೆ, ಸೊಳ್ಳೆಗಳು ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ಅವರೊಂದು ದೊಡ್ಡದೊಂದು ಕಾಯಿಲ್ ಹಾಕ್ತಾರೆ ಎಲ್ಲ ಕೌಂಟರ್ ಹತ್ರನೂ. ನನಗೆ ಮೈಗ್ರೇನ್ ಇರೋದಕ್ಕೆ ಆ ಸ್ಟ್ರಾಂಗ್ ಸ್ಮೆಲ್ಗಳು ಯಾವುದೂ ಆಗಲ್ಲ ನನಗೆ, ಆಯಿತಾ. ಅದಕ್ಕೆ ಸೋಮು ಅವ್ರ ಹತ್ರ ಹೋಗ್ಬಿಟ್ಟು ಇನ್ನು ರಿಮೂವ್ ಮಾಡಿಬಿಡಿ ಪ್ಲೀಸ್, ನನ್ನ ವೈಫಿಗೆ ಆಗಲ್ಲ ಇದು ಸ್ಮೆಲ್ಲೆಲ್ಲ ಅವಳಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅವ್ರಿಗೆ ಹೇಳಿ ಅದನ್ನೆಲ್ಲ ರಿಮೂವ್ ಮಾಡಿಸ್ತಾಯಿದ್ರು. ಸೊ ಕ್ಯೂಟ್ ಅನಿಸುತ್ತೆ. ಹಿ ಮೇಕ್ ಶೂರ್ ನಾನು ಎಲ್ಲೇ ಹೋಗಲಿ, ಏನೇ ಎಲ್ಲಿ ಯಾವುದೇ ಸ್ಪೇಸ್ಗೆ ಹೋಗಲಿ, ಎಲ್ಲಿಗೆ ಹೋಗಲಿ, ನನ್ನ ಕಂಫರ್ಟಬಲ್ನ ತುಂಬ ನೋಡ್ತಾರೆ ಯಾವಾಗ್ಲೂ ಅಷ್ಟೇ ಅಲ್ಲ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ನೀವು ಸುಮಾರು ಜನ ಅದನ್ನು ಅಪ್ರಿಷಿಯೇಟ್ ಮಾಡ್ತೀರಾ, ಸೋಮಣ್ಣ ಎಲ್ಲಿ ಹೋದರೂ ನಿಮ್ಮ ಬ್ಯಾಕ್ ಸೈಡೇ ಇರ್ತಾರೆ, ಎಲ್ಲಿ ಹೋದರೂ ನಿಮ್ಮನ್ನು ಅಷ್ಟು ಕೇರ್ ಮಾಡ್ತಾರೆ ಅಂತ ನೀವು ಹೇಳ್ತಾ ಇರ್ತೀರ. That is actually true. ಎಲ್ಲಿಗೆ ಹೋದರೂ ಅಷ್ಟೇ ಅವರು ನನ್ನ ಕೈಯೇ ಹಿಡ್ಕೊಂಡು, ನಾನು ಒಳ್ಳೆ ಚಿಕ್ಕ ಮಗು ಅವರಿಗೆ, ನನಗೊಂದು ಮಗು ಇದೆ, ಬಟ್ ನಾನು ಅವರಿಗೆ ಇನ್ನೊಂದು ಚಿಕ್ಕ ಮಗು, ನಂಗೆ ಗೊತ್ತಾಗತ್ತೆ ಬಿಡಿ ನಾನು ಹಿಡ್ಕೊಂಬರ್ತೀನಿ, ಇಲ್ಲ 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 ಬೇಡ ಬೇಡ ಅಂತ ಹೇಳ್ಬಿಟ್ಟು ನನ್ನ ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಥರ ಯಾವಾಗ್ಲೂ ನನ್ನ ಪಕ್ಕನೇ ಇರ್ತಾರೆ ಅವರು ಜಾಸ್ತಿ. ಸೊ ಯಾ, ನನ್ನ ಫೇವ್ರೇಟ್ ಫುಡ್ಗಳನ್ನ ಎಲ್ಲನೂ ಆರ್ಡರ್ ಮಾಡಿದ್ವಿ. ಒಟ್ನಲ್ಲಿ ಅವ್ರು ಏನಂದರೆ, ನಾನು ಯಾವಾಗ ಬೇಜಾರಾಗಿರ್ತೀನಿ, ನನಗೆ ಯಾವಾಗ ಆ ಥರ ಅನಿಸುತ್ತೆ, ನನಗೇನು ಖುಷಿ ಕೊಡುತ್ತೋ ಆ ಥರ ವಿಷಯಗಳನ್ನ ಅವ್ರು ಜಾಸ್ತಿ ಈ ಥರ ಎಲ್ಲ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ನಿಂಗೇನು ಖುಷಿ ಕೊಡುತ್ತೋ ನೀನು ಅದು ಮಾಡು ಅಂತ. ಸೊ ಯಾ, ನನ್ನ ಫೇವ್ರೇಟ್ ವೈಟ್ ಸಾಸ್ ಪಾಸ್ತಾನ ಆರ್ಡರ್ ಮಾಡಿದ್ವಿ. ಅದ್ರ ಜೊತೆ ಚಿಕನ್ ಮತ್ತು ಸೋಮುಗೆ ಆಂಧ್ರ ಸ್ಟೈಲ್ ಚಿಕನ್ ತುಂಬ ಇಷ್ಟ ಆಗುತ್ತೆ, ಅದು ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಫುಲ್ ವೀಡಿಯೋನ ವಾಯ್ಸ್ ಓವರೇ ಕೊಡೋಕ್ಕಾಗೋದು, because ತುಂಬ ಗಜಿಬಿಜಿ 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 ಮತ್ತು ಮ್ಯೂಸಿಕ್ ಅದೆಲ್ಲ ಡಿಸ್ಟರ್ಬೆನ್ಸು. ಸೊ ವಾಯ್ಸ್ ಓವರೇ ಕೊಡ್ತೀನಿ ನಾನು ಫುಲ್ ವೀಡಿಯೋನ, ಓಕೆನಾ? ಸೊ ಯಾ, ನೀವು ಕೂಡ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅನ್ಕೊತೀನಿ. ಸೋಮು ನಂಗೆ ರೇಗಿಸ್ತಾಯಿದ್ರು, ಎಲ್ಲಿ ಬಂದರೂ ನಿಂಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಕುತ್ಕೊಂಡ್ಬಿಡ್ತೀಯ ಅಲ್ಲ ನೀನು ಅಂತ ರೇಗಿಸ್ತಾಯಿದ್ರು ನನ್ನ.
ನೀವು ಅಷ್ಟೇ ಮಳೆ ಅಂತ ಬೇಜಾರು ಮಾಡ್ಕೊಂಡು ಮನೇಲಿ ಕುತ್ಕೋಬೇಡಿ, ಹೊರಗಡೆ ಬನ್ನಿ. ಇವಾಗೆಲ್ಲ ಗ್ರೀನರಿ, ಧೂಳೆಲ್ಲ ಹೋಗಿ ಫುಲ್ ಬ್ಯೂಟಿಫುಲ್ಲಾಗಿ ಗ್ರೀನರಿ ಸಖತ್ತಾಗಿ ಕಾಣುತ್ತೆ ಇವಾಗ. ವ್ಯೂನ ಎಂಜಾಯ್ ಮಾಡಿ, ವೆದರ್ನ ಎಂಜಾಯ್ ಮಾಡಿ, ಹಾಗೆ ಸೇಫಾಗಿರಿ. ಎಲ್ಲ ಕಡೆ ಡೆಂಗ್ಯೂ ಜಾಸ್ತಿ ಇದೆ.
ಇವಾಗ ಮನೆಗೆ ಬಂದಿದ್ದೀವಿ. ಮೇಕಪ್ ರಿಮೂವ್ ಮಾಡೋ ಟೈಮ್ ಬಂದಿದೆ. ಸೊ ನಾನು ಮೇಕಪ್ ರಿಮೂವರ್ಗೆ ಯೂಸ್ ಮಾಡೋದು ಗಾರ್ನಿಯರ್ ಮಿಸ್ಲರ್ ವಾಟರು. ಇದು ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಇದು ತುಂಬ ಚೆನ್ನಾಗಿದೆ, ನಾನು ಇದನ್ನೇ ಯೂಸ್ ಮಾಡೋದು. ಆಯಿಲ್ ಇನ್ಫ್ಯೂಸ್ಡ್ ಅಂತ ಇದು cleaning cleansing water. Okay, so ನಾನು ಇದನ್ನೇ ಯೂಸ್ ಮಾಡೋದು. ನಿಮಗೂ ತೋರಿಸ್ತೀನಿ ಹೇಗೆ ನಾನು ಮೇಕಪ್ ರಿಮೂವ್ ಮಾಡ್ತೀನಿ ಅಂತ. ಸೊ ಫಸ್ಟು ನಾನು ಐಸ್ ಹತ್ರ ಈ ಥರ ಕಾನ್ಸಂಟ್ರೇಟ್ ಮಾಡ್ತೀನಿ, because so mascara ಹಾಕಿರ್ತೀವಲ್ವ, ಮಸ್ಕರ ಹಾಕಿರೋದು ಕ್ಲೀನ್ ಆಗಬೇಕು, ಅದಕ್ಕೋಸ್ಕರ. ಮಸ್ಕರ ಹೋಗೋದಿಲ್ಲ ಯೂಶ್ವಲಿ ಅಷ್ಟು ಸುಲಭಕ್ಕೆ, ಹಾಗಾಗಿ first mascara. So you can see the difference. ನನ್ನ ಪರ್ಫೆಕ್ಟ್ ಶೇಡ್ ನಾನು ಹಾಕ್ಕೊಳ್ಳೋದು ಫೌಂಡೇಶನ್ನು. ಸೊ ಪರ್ಫೆಕ್ಟ್ ಶೇಡ್ ನಿಮಗೆ ಸಿಕ್ಕಿದಾಗ ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಮೇಕಪ್ನ ನೀವು ಮಾಡ್ಕೋಬೋದು. ಸೊ ಒಂದೇ ಒಂದು ಇದರಲ್ಲೇ ನಾನು ಕ್ಲೀನ್ ಮಾಡಿಬಿಟ್ಟೆ. ಅಷ್ಟೇ, ಫಿನಿಶ್. ಈಗ ಫೇಸ್ ವಾಶ್ ಮಾಡಿಬಿಡ್ತೀನಿ ಡೈರೆಕ್ಟಾಗಿ.
ಓಕೆ ಗಾಯ್ಸ್, ಇವತ್ತಿನ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.